ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯ ಬಸವರಾಜ್. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ಆರಾಮಾಗಿ ಸೇಫಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಮತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ನಾನು ವ್ಲಾಗ್ ಮಾಡೋಕ್ಕಾಗಿಲ್ಲ. ನಾನು ಸ್ವಲ್ಪ ಮೈಸೂರಿಗೆ ಹೋಗಬೇಕಾಗಿತ್ತು. ಅರ್ಜೆಂಟಲ್ಲಿ ಅಲ್ಲಿ ಏನೂ ವೀಡಿಯೋಸ್ ನಾನು ಮಾಡ್ಕೊಳಕ್ಕಾಗಿಲ್ಲ. ಸೊ ನಾವು 3:30 ಟ್ರೈನ್ಗೆ ಹೋಗಿದ್ವಿ. ಒಂದು 6:30 6:45 ಅಷ್ಟರಲ್ಲಿ ನಾವು ಮೈಸೂರಿಗೆ ಹೋದ್ವಿ. ಅಷ್ಟರಲ್ಲಿ ನೋಡ್ತಾ ಇದ್ದರೆ ನಮ್ಮ ಮೈಸೂರಂತೂ ಹಾ ಹಾ ಹಾ. ಯಾರಿಗೆಲ್ಲ ಮೈಸೂರು ಇಷ್ಟ ಕಾಮೆಂಟ್ ಮಾಡಿ. ಯಾರೆಲ್ಲ ಮೈಸೂರಲ್ಲಿ ಇರೋರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ. ಸೊ ಏನಪ್ಪ ಸ್ವಲ್ಪ ಪರ್ಸನಲ್ ಕೆಲಸ ಇರೋದ್ರಿಂದ ನಾವು ಅರ್ಜೆಂಟಲ್ಲಿ ನಾವು ಹೋಗಬೇಕಾಗಿತ್ತು. ಸೊ ಮೈಸೂರಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಯಾವ ಊರಿಗೂ ಕೂಡ ನಮ್ಮ ಊರನ್ನ ಹೋಲ್ಸೋಕ್ಕೂ ಆಗಲ್ಲ. ಯಾಕಂತಂದರೆ ಅದೊಂಥರ ಮೈಸೂರು ಅಂದರೆ ಒಂಥರ ಪೀಸ್ಫುಲ್ ಅಲ್ವಾ. ಸೊ ಮೈಸೂರು ಅವ್ರವ್ರ ಊರು ಅವ್ರವ್ರಿಗೆ ಚೆಂದ ಅನ್ನೋಗೆ ನಮ್ಮೂರು ನಮಗೆ ಚೆಂದ. ಸೊ ನೋಡ್ತಾ ಇದ್ದೆ, ತುಂಬ ದಿವಸ ಆಗಿತ್ತು ಹೋಗಿ ನಾನು ಮೈಸೂರಿಗೆ. ಸೊ ನೋಡ್ತಾ ಇದ್ದೆ ಲೈಟಿಂಗ್ಸು, ಆ ವೆದರು, ಆಹಾಹಾ ನೋಡ್ತಾ ಇದ್ದರೆ ನನಗೆ ಅಲ್ಲೇ. ಸೊ ನಾನು ಅಲ್ಲೇ ಇದ್ದಿದ್ದಲ್ವ. ಸೊ ನನಗೂ ಮತ್ತೆ ಅಲ್ಲೇ ಇರಬೇಕು ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ಅಲ್ಲಿ ಕುದುರೆಗಳೆಲ್ಲ ಇದ್ವು, ಅದೆಲ್ಲ ವೀಡಿಯೋ ಮಾಡಿಕೊಂಡೆ. ಸೊ ಅಲ್ಲಿ ಆ ವೆದರೇನೇ ಒಂಥರ ಚೆನ್ನಾಗಿರುತ್ತೆ. ಜಾಸ್ತಿ ವೆಹಿಕಲ್ಸ್ ಇರಲ್ಲ, ಜಾಸ್ತಿ ಏನಂದರೆ ಏನಿಲ್ಲ, ಒಂಥರ ಪೀಸ್ಫುಲ್ ಏರಿಯಾ ಅದು. ಸೊ ಒಂದು 6:47ಗೆ ನೋಡಿ ಯಾವ ಥರ ಇರುತ್ತೆ ರೋಡು, ನೋಡೋಕೆ ಏನು ಚೆಂದ ಅಲ್ಲ. ಯಾವತ್ತಾದರೂ ಬೆಂಗಳೂರು ಈ ಥರ ಇದೆಯಾ? ಇಲ್ಲ ಅಲ್ಲ, ಈ ಥರ ಇರುತ್ತೆ ಅಂತ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ ನಮ್ಮ ಬೆಂಗಳೂರಂತೂ. ಸೊ ನಮ್ಮ ಮೈಸೂರಂತೂ ಆಹಾ ಕೇಳಂಗೆ ಇಲ್ಲ, ನೋಡೋಕ್ಕೆ ಒಂದು ಚೆಂದ, ಆಹಾ ಹಾ. ಸೊ ಅದೆಲ್ಲ ನೋಡ್ಕೊಂಡು ಬಂದೆ. ಅದಾದಮೇಲೆ ಬೆಟ್ಟಕ್ಕೆ ಹೋಗೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಇದ್ದರೆ ಹೋಗೋಣ ಅಂತಂದ್ಬಿಟ್ಟು. ಸೊ ಅಂದವೆ ಈಗ ಒಂದು ಊಟಿ ಜೇಸಸ್ ಅಂತಿದೆ, ಯಾರಿಗೆಲ್ಲ ಗೊತ್ತು ಕಾಮೆಂಟ್ ಮಾಡಿ. ಅಲ್ಲಿ ಇದೊಂದು ಟೆಂಪಲ್ ಇದೆ, ವೆಂಕಟೇಶ್ವರ ಟೆಂಪಲ್, ಅದು ತುಂಬಾ ಚೆನ್ನಾಗಿದೆ. ಅಲ್ಲಿಂದ ಬಂದು ನೆಕ್ಸ್ಟ್ ಇದು ಸ್ಯಾಟರ್ಡೆ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಅದಾದ ನಂತರ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಡಿಟಾಕ್ಸ್ ವಾಟರ್ನ ತೊಗೊಂಡೆ. ಸೊ ಜಸ್ಟ್ ಇಲ್ಲಿ ಪ್ಲೇನ್ ಕ್ಯಾರೆಟ್ ಜ್ಯೂಸನ್ನ ನಾನು ತೊಗೊತಾ ಇದ್ದೀನಿ. ಸೊ ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದು ಮತ್ತು ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಅದರಿಂದ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ನ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿದೆ ಅಷ್ಟೇ, ಇನ್ನೇನು ನಾನು ತೊಗೊಂಡೇ ಇಲ್ಲ. ಅದಾದ ನಂತರ ಇವತ್ತು ಬೆಳಗ್ಗೆ ನಾನು ಸ್ವಲ್ಪ ಆಲೂಗೆಡ್ಡೆ ಚಿತ್ರಾನ್ನ ಥರ ಮಾಡಿಕೊಂಡು ಸ್ವಲ್ಪ ಚಪಾತಿ ಮತ್ತು ಬೆಳ್ಳುಳ್ಳಿ ಚಟ್ನಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಇಲ್ಲಿ ಜ್ಯೂಸನ್ನ ಪ್ರಿಪೇರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ಏನು ಕಹಿ ಆ ಥರದ್ದೇನು ಇರಲ್ಲ, ಆರಾಮ್ಸೆ ಕುಡಿಬೋದು. ನೀವು ಯಾವ ಕ್ಯಾರೆಟ್ ತಿಂದರೆ ಯಾವ ಥರ ಫೀಲ್ ಆಗುತ್ತೆ ಸೇಮ್ ಅದೇ ಥರ ಫೀಲ್ ಆಗುತ್ತೆ. ಸೊ ಇವಾಗ ನಾನು ರೆಗ್ಯುಲರಾಗಿ ಈ ಥರ ಒಂದು ಡಿಟಾಕ್ಸ್ ವಾಟರ್ನ ನಾನು ಕನ್ಸ್ಯೂಮ್ ಮಾಡ್ತಾಯಿದ್ದೀನಿ. ಸೊ ನನಗೆ ಏನೇನು ಇಷ್ಟ ಅನಿಸುತ್ತೆ ಅದನ್ನು ಮಾತ್ರ ನಾನು ತೊಗೊತೀನಿ. ಯಾಕಂದರೆ ಎಲ್ಲನೂ ಕೆಲವೂ ತಿನ್ನೋಕ್ಕಾಗಲ್ಲ, ಒಬ್ಬೊಬ್ರು ಅಡ್ಜಸ್ಟ್ ಆಗುತ್ತೆ, ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗಲ್ಲ ಅಲ್ವಾ. ಸೊ ಅದರಿಂದ ಇದನ್ನೇನು ಆರಾಮ್ಸೆ ಕುಡಿಬೋದು. ಇದಕ್ಕೆ ಬೇಕಂದರೆ ನೀವು ಲೆಮೆನ್ನು ಹನಿ ಅದೆಲ್ಲ ಆ್ಯಡ್ ಮಾಡ್ಕೊಬೋದು. ನಾನು ಏನೂ ತೊಗೊಂಡಿಲ್ಲ, ಜಸ್ಟ್ ಪ್ಲೇನ್ ತೊಗೊತಾ ಇದ್ದೀನಿ. ಅದಾದ ನಂತರ ಇಲ್ಲಿ ನಾನು ಲಾಸ್ಟ್ ಟೈಮು ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿ ಇಟ್ಟಿದ್ದೆ ನೋಡಿ, ಅದನ್ನು ನಾನು ಡೈಲಿ ತೊಗೊತೀನಿ. ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡು ಅದನ್ನು ಚೆನ್ನಾಗಿ ಹಾಕ್ಕೊಂಡು ಹಂಗಂಗೆ ಅಡುಗೆ ಮಾಡ್ತಾ ಇರ್ತೀನಿ ಬೆಳಗ್ಗೆ ಟಿಫನ್ನು. ಅದ್ರ ರಸನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಡೈಜೆಷನ್ಗಂತೂ ತುಂಬಾ ಒಳ್ಳೆಯದು. ನೆಲ್ಲಿಕಾಯಿ ಅಂತೂ ಎಲ್ಲದಕ್ಕೂ ಒಳ್ಳೆಯದು ನಮ್ಮ ಬಾಡಿಗೆ. ಸೊ ನಾನು ಅದಕ್ಕೋಸ್ಕರ ಡೈಲಿ ನಾನು ಒಬ್ಬಳೇ ತೊಗೊಳ್ಳೋದು, ಇನ್ಯಾರೂ ತೊಗೊಳ್ಳಲ್ಲ. ಸೊ ಅದೆಲ್ಲ ಆದಮೇಲೆ ಇಲ್ಲಿ ನಾನು ಆಲೂಗೆಡ್ಡೆ ಚಿತ್ರಾನ್ನ ಥರ ಮಾಡೋಣ ಅಂತಂದ್ಬಿಟ್ಟು ಫಸ್ಟ್ ಇಲ್ಲಿ ಎಣ್ಣೆ, ಸಾಸಿವೆ ಹಾಕ್ಕೊತಾ ಇಲ್ಲ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಆದಮೇಲೆ ಇಲ್ಲಿ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಟಿರುವಂತಹ ಆಲೂಗೆಡ್ಡೆನ ಹಾಕಿ ಸ್ವಲ್ಪ ಸಾಲ್ಟನ್ನ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊತೀನಿ. ಅದು ಹಿಂಗೆ ಹಿಂಗೆ ಕಟ್ ಮಾಡಿದ್ರೆ ಕಟ್ ಆಗಬೇಕು, ಆ ಥರ ನಾವು ಬೇಯಿಸ್ಕೊಬೇಕು, ತಿನ್ನೋ ಥರ ಬೇಯಿಸ್ಕೊಬೇಕು. ಸೊ ಅದು ಆದಮೇಲೆ ಇಲ್ಲಿ ನಾನು ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಟೊಮೆಟೊ ಏನು ಚಾಪ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀವೇನು ಅನ್ನ ಮಾಡ್ಕೊಂಡಿರ್ತೀರಲ್ವ ಅದನ್ನು ಹಾಕಿ ಎಷ್ಟು ಬೇಕಷ್ಟು ರುಚಿಗೆ ಸಾಲ್ಟ್ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗ್ದೇ ಹೋಯಿತು. ಚಿತ್ರಾನ್ನ ಥರ ಇರಲ್ಲ, ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್. ಇದಕ್ಕೆ ನೀವು ಬೇಕಂದರೆ ನೀವು ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಪ್ಲೇನಾಗಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ ಚಟ್ನಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ನೀವು ಸುಟ್ಟುಕೊಂಡು ಕೂಡ ಹಾಕ್ಕೊಬೋದು, ಇಲ್ಲ ರಾನು ಕೂಡ ಹಾಕ್ಕೊಬೋದು. ಇಲ್ಲಿ ನಾನು ರಾನೇ ಹಾಕಿದ್ದೀನಿ. ಮತ್ತು ಫ್ರೈ ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿನ ಬಾಡಿಸ್ಕೊಂಡಿದ್ದೆ, ಸೊ ಅದನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ಸೊ ಗ್ರೈಂಡ್ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಒಗ್ಗರಣೆಯನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಜಸ್ಟ್ ಬರೀ ಪ್ಲೇನ್ ಸಾಸಿವೆನ ಹಾಕಿ ಒಗ್ಗರಣೆ ಕೊಟ್ಟೆ. ಬೇಕಂದರೆ ನೀವು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೊಬೋದು. ಇಲ್ಲ ಅಂತಂದರೆ ಜಸ್ಟ್ ಸಾಸಿವೆ ಒಗ್ಗರಣೆ ಕೊಟ್ಟರು ಆಗುತ್ತೆ. ಇದು ಪರೋಟಾಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಚೆನ್ನಾಗಿರುತ್ತೆ, ತಿನ್ಬೋದು. ಮತ್ತು ದೋಸೆಗೆಲ್ಲ ನೀವು ಮೇಲ್ಗಡೆ ಕೆಂಪು ಚಟ್ನಿ ಬರುತ್ತಲ್ಲ, ಆ ಥರನೂ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಅದಾದಮೇಲೆ ಇಲ್ಲಿ ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಪ್ಲೇನ್ ಚಪಾತಿ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಚಪಾತಿ ಬೇಯಿಸಬೇಕಾದ್ರೆ ಅದಕ್ಕೆ ಗೀನೇ ಹಾಕಿ ನಾನು ಬೇಯಿಸ್ಕೊಳ್ಳೋದು. ಆಯಿಲು ತುಂಬ ಕಡಿಮೆ ಹಾಕೋದು, ಜಾಸ್ತಿ ಗೀನೇ ಯೂಸ್ ಮಾಡ್ತೀನಿ ನಾನು. ಯಾಕಂತಂದರೆ ಎಣ್ಣೆಗಿಂತ ಗೀ ಒಳ್ಳೆಯದಲ್ವ, ಸೊ ಅದಕ್ಕೋಸ್ಕರ. ಸೊ ಬೇಯಿಸ್ಕೊಂಡು ತಿಂದಾದಮೇಲೆ ಸ್ವಲ್ಪ ಶಾಪ್ ಹತ್ರ ಸ್ವಲ್ಪ ಏನೋ ಪೇಂಟಿಂಗ್ ಅವರು ಕೆಲಸ ಬಂದಿದ್ದರು, ಸೊ ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋಗಿದ್ದು ಬಂದು ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿದೆ ನಾನು, ಅದನ್ನು ನಾನು ಶೂಟ್ ಮಾಡಿಲ್ಲ. ಸೊ ಮಧ್ಯಾಹ್ನ ಬರೀ ಅಲಸಂದೆ ಕಾಳ್ದು ಸಾಂಬಾರು ಮಾಡಿ ಅನ್ನ ಮುದ್ದೆ ನಾರ್ಮಲ್ ಮಾಡಿದ್ದೆ ಅಷ್ಟೇ. ಅದಾದಮೇಲೆ ಪಪಾಯನ ಕಟ್ ಮಾಡಿಟ್ಟಿದ್ದೆ ಮಧ್ಯಾಹ್ನನೇ. ಮಧ್ಯಾಹ್ನ ತಿನ್ನೋ ಮೂಡಿರಲಿಲ್ಲ ಅಂದ್ಬಿಟ್ಟು ಮತ್ತೆ ಸಾಯಂಕಾಲ ಈವ್ನಿಂಗ್ ಆ ಥರ ತಿಂದೆ. ಡೈಲಿ ಒಂದು ಫ್ರೂಟ್ ಆದರೂ ನೀವು ತಿನ್ನಬೇಕು, ಆವಾಗಲೇ ಪ್ರೋಟೀನ್ ಅದು ಇದು ಅಂತ ಏನಾದರೂ ಒಂದು ಬಾಡಿಗೆ ಸಿಗೋದಲ್ವ. ಸೊ ಅದಕ್ಕೋಸ್ಕರ ಪಪ್ಪಾಯ ಸ್ವಲ್ಪ ಹನಿ ಮೇಲ್ಗಡೆ ಸ್ವಲ್ಪ ಚಾಟ್ ಮಸಾಲಾನ ಹಾಕಿ ತೊಗೊಂಡೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ please like, share, comment and subscribe to my channel. Love you all.